ಆಫೀಸಿಂದ ಯಾವುದೂ ಅದನ್ನು ಪರ್ಮಿಷನ್ ಕೊಟ್ಟಿಲ್ಲ, ಅದು ಅಫಿಷಿಯಲ್ ಇದು ಅಲ್ಲ. ಆ, ಅದು ಏನಾದರೂ ಇದ್ದರೆ ನಾನು ವಿಚಾರ ಮಾಡಿ ನೋಡ್ತೀನಿ ಅದನ್ನು.
ಹ್ಮ್ ಅಲ್ಲ, ಫಸ್ಟ್ ನಿಮ್ಮ ಗಮನಕ್ಕೆ ಏನು ಬರಲಿಲ್ಲ ಸರ್? ಯಾಕಂದ್ರೆ ನಿಮ್ಮ ಪಕ್ಕದಲ್ಲಿ ಕಚೇರಿ ಪಕ್ಕದಲ್ಲೇ ಮಾಡ್ತಾ ಇರೋದು.
ನಮ್ಮ ಗಮನಕ್ಕೆ ಫಸ್ಟ್ ಬಂದಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ ಫಸ್ಟ್ ಅದು.
ಹ್ಮ್
ಅದು ಯಾವುದು ರಾಜಕೀಯ ಪ್ರೇರಿತವಾದಂಥದ್ದು ಅಲ್ಲ.
ಹ್ಮ್
ಅದು ನೀವು ಹೇಳಿದ್ದೀರಾ, ನಾವು ನೋಡ್ತೀವಿ, ನೋಡ್ಬಿಟ್ಟು ಅದು ಏನು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ.
ಏನು ಚುನಾವಣೆಯಲ್ಲಿ ಗೆದ್ದಿರಂತೆ ಏನೋ ಮಾಡ್ತಾ ಇರೋದು ಯಾರೋ ಸದಸ್ಯರು ಅಂತ ಏನೋ ವಿಚಾರ ಬಂತು.
ಇಲ್ಲ ಇಲ್ಲ, ಆ ವಿಚಾರದಲ್ಲಿ ಇಲ್ಲ. ಅದ್ಯಾವುದಾದ್ರು ಕೊಟ್ಟಿದ್ರೆ ಅದ್ರ ಬಗ್ಗೆ ಕೊಟ್ಟರೆ ನಾವು ಪರಿಶೀಲನೆ ಮಾಡ್ತೀವಿ.
ಹ್ಮ್
ಚುನಾವಣೆ ಮತ್ತು ಅದು ಇದು ಯಾವುದು ನಮ್ಮ ಗಮನಕ್ಕೂ ಬಂದಿಲ್ಲ.
ಹ್ಮ್
ಅದು ನನ್ನ ಅದು ಅಲ್ಲ ಅನ್ನಿಸ್ತದೆ ನಮಗೆ.
ಇಲ್ಲಿ ಬಂದಿದ್ದವರೆಲ್ಲ ಇಲ್ಲಿ ಬಂದಿದ್ದವರೆಲ್ಲ ಯಾರು ಮತ್ತೆ?
ಅದು ಕೊಟ್ಟರೆ ನಾವು ನೋಡ್ತೀವಿ ಅದನ್ನು. ಎಲ್ಲಿ ಬಂದಿದ್ದವರು ನಾನು ನಾನು ಅದ್ರ ಬಗ್ಗೆ ಯಾರು ಬಂದಿದ್ರು ಅದನ್ನು ನನಗೆ ಗೊತ್ತಿಲ್ಲ.
ಇಲ್ಲಿ ಊಟಕ್ಕೆ ಬಂದಿದ್ದವರು ಎಲ್ಲ ಯಾರು? ಸರ್ಕಾರಿ ನೌಕರರ ಏನೋ ಅಂತ.
ನಾನು ವಿಚಾರ ಮಾಡಿ ನೋಡ್ತೀನಿ ಅದನ್ನು.
ಹ್ಮ್ ಹ್ಮ್ ಯಾಕಂದ್ರೆ ನೀವು ಅಲ್ಲೇ ಇದ್ರಿ ಅನ್ನೋದೊಂದು ಇನ್ಫಾರ್ಮೇಶನ್ ಒಂದು ವಿಡಿಯೋ ಬಂದಿತ್ತು.
ಅದು ವಿಚಾರ ಮಾಡಿ ನೋಡ್ತೀನಿ ನಾನು ಅದನ್ನು. ಇಲ್ಲ, ನಾನು ನೋಡಿ ಇಲ್ಲಿ ಈ ಎಂಟ್ರೆನ್ಸು ಇದೆ, ಅದು ಎಂಟ್ರೆನ್ಸ್ ಇದೆ, ಅರ್ಥ ಆಯ್ತಲ್ಲ.
ಹ್ಮ್
ಯಾರು ಬಂದರು ಯಾರು ಹೋದ್ರು ಅಂತ ಗೊತ್ತಿಲ್ಲ.
ಹ್ಮ್
ಅದೇನಾದರೂ ನೀವು ಡೀಟೇಲ್ಸ್ ಕೊಟ್ಟರೆ ನೋಡಿ ನಾನು ಹೇಳ್ತೀನಿ ಅದ್ರ ಬಗ್ಗೆ.
ಹ್ಮ್ ಫಸ್ಟ್ ನಿಮ್ಗೆ ಯಾವ್ದು ಇನ್ಫಾರ್ಮೇಶನ್ ಇರಲಿಲ್ಲ ಇದ್ರ ಬಗ್ಗೆ.
ನಮಗೆ ಅದ್ರ ಬಗ್ಗೆ ನಮಗೆ ಪರ್ಮಿಷನ್ ಯಾರು ತೊಗೊಂಡಿಲ್ಲ, ಅದು ನಮಗೇನು ಅದು ಇದಿಲ್ಲ,
ಹ್ಮ್
ನಿಮ್ಮ ಆಫೀಸಿಂದ ಯಾವುದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಒಟ್ಟಲ್ಲಿ ಮಾಡ್ಬೋದಾ ಸರ್ ಈ ಥರ ಒಂದು ಯಾರೋ ಒಬ್ರು ಬಂದು?
ಅದು ಏನು ಮಾಡಿದ್ರೆ ನೋಡಿಬಿಟ್ಟು ಅದ್ರ ಬಗ್ಗೆ ನಾವು ಕಾಮೆಂಟ್ಸ್ ಮಾಡ್ತೀವಪ್ಪ.
ಹ್ಮ್ ಅಲ್ಲಲ್ಲ, ಆ- ಆ ವಿಚಾರ ಅಲ್ಲ, ನೀವು ನೆಕ್ಸ್ಟ್ ರಿಯಾಕ್ಷನ್ ಕೊಡ್ತೀರಾ ಓಕೆ.
ಅದೇ
ಆ ಥರ ನಿಮ್ಮ ಕಚೇರಿಲಿ ಮಾಡಿಸ್ಬೋದಾ? ಅಂದ್ರೆ ಆವರಣದಲ್ಲಿ ಮಾಡಿಸ್ಬೋದಾ?
ನಮ್ಮ ಕಚೇರಿಲಿ ಯಾರೂ ಮಾಡಿಲ್ಲ, ನಾವು ಪರ್ಮಿಷನ್ನು ಕೊಟ್ಟಿಲ್ಲ.
ಹ್ಮ್ ಹ್ಮ್.
ಅದೇನೋ ಮಾಡಿರೋದಿದ್ದರೆ ಅದನ್ನು ನಾವು ವೆರಿಫೈ ಮಾಡಿ ಹೇಳ್ತೀವಿ. ನಾವು ಯಾಕೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅದನ್ನೆಲ್ಲ ನೋಡಿ ಹೇಳಬೇಕಾಗ್ತದೆ.
ಹ್ಮ್.